ನಮಸ್ತೆ, welcome to Kannada tarot reading, Awaken Tarot with Nikitha. ಇವತ್ತಿನ topic love messages from your person. Okay, messages, love messages, love relationship tarot. ಇವತ್ತು ನೀವು ಯಾರನ್ನ ಭಾಳ ಪ್ರೀತಿ ಮಾಡ್ತೀರಿ ಆ ವ್ಯಕ್ತಿ ಕಡೆಯಿಂದ ನಿಮಗೆ ಪ್ರೀತಿಯ ಸಂದೇಶಗಳು ಏನು ಬರ್ತಾವಂತ ಇವತ್ತಿಂದ ನೋಡೋಣಂತ. ಸೊ ಯಾವ ವ್ಯಕ್ತಿ ಕಡೆಯಿಂದ ನಿಮಗೆ ಒಂದು ಪ್ರೀತಿಯ ಸಂದೇಶ ಬೇಕಲ್ಲ, ಆ ವ್ಯಕ್ತಿನ 3 ಸಲ ಹೆಸರು ಹೇಳ್ಕೊಳ್ರಿ, ವಿಜುವಲೈಸ್ ಮಾಡ್ಕೊಳ್ರಿ. Okay, so thank you for being with me. ಇಷ್ಟು ದಿನ ನನ್ನ ಜೊತೆಗೆ ಇದ್ದಿದ್ದಕ್ಕೆ, ಸಪೋರ್ಟ್ ಮಾಡಿದ್ದಕ್ಕೆ, ರಿಟರ್ನ್ ವ್ಯೂವರ್ಸ್ ಆ್ಯಂಡ್ ಸಬ್ಸ್ಕ್ರೈಬರ್ಸಿಗೆ thank you so much for your love and support. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡ್ರಿ, 3-3 ಸಾವಿರ ಜನ ನೋಡ್ತಿದ್ದೀರಿ, ದಿನ ನೋಡ್ತಿದ್ದೀರಿ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಯಾಕೋ ಬೇಜಾರು ಮಾಡ್ಕೊಳಕತ್ತೀರಿ. ಅಲ್ಲಿ ಸಬ್ಸ್ಕ್ರೈಬ್ ಬಟನ್ ಐತಿ, ಅಲ್ಲಿ ಒಂದು ಸಲ ಹಿಂಗೆ ಕ್ಲಿಕ್ ಮಾಡಿರಿ. ಸೊ ಕಲೆಕ್ಟಿವ್ ಟ್ಯಾರೋ ಇದು, timeless tarot and all signs, ಎಲ್ಲ ಒಂದು ರಾಶಿಗಳಿಗೂ ಸಂಬಂಧಪಟ್ಟಿದ್ದು. So love messages from your person. Nikita tarot reading, Kannada tarot reading, tarot card reading in Kannada, tarot Kannada reading, relationship reading, love reading, third party reading, ಎಲ್ಲ ಏನೇನು ಹುಡ್ಕಾಕತ್ತಿರಲ್ಲ ಎಲ್ಲ ಇಲ್ಲೇ ನನ್ನ ಚಾನಲ್ನಾಗ ಸಿಗ್ತವೆ. So you are in the right place. So ನಿಮ್ಮ ವ್ಯಕ್ತಿ ಕಡೆಯಿಂದ ನಿಮಗೆ love messages ವಿಜುವಲೈಸ್ ಮಾಡ್ಕೊಂಡಿರಿ ಅನ್ಕೊತಾನೆ. ಸೊ love messages ಏನು ಕೊಡೋಕೆ ಇಷ್ಟಪಡ್ತೀರಪ್ಪ ನಮ್ಮ ವ್ಯೂವರ್ಸಿಗೆ? ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಒರಾಕಲ್ ಕಾರ್ಡ್ಸಿಂದ ನೋಡೋಣ, ಓಶೋಜನ್ ಕಾರ್ಡ್ಸಿಂದ ನೋಡೋಣ ಅಂತ. ನಿಮ್ಮ ವ್ಯಕ್ತಿ ನಿಮಗೇನು love messages ಕೊಡ್ತಾರ ಅಂತಂದ. ಸಾಕು ಅನ್ಕೊಂತಾನೆ ಇಷ್ಟ. Yes. So your nose is cutest in the world. ಮೂಗು ಭಾಳ ಚಂದ ಐತಂತ ನೋಡ್ರಿ ನಿಮ್ದು. ನನ್ನ ವ್ಯೂವರ್ಸ್, ನಿಮ್ಮ ಮೂಗು ಭಾಳ ಕ್ಯೂಟ್ ಐತಂತ ಹೇಳಿ. You have the cutest smile. ನಿಮ್ಮ ಸ್ಮೈಲ್ ಈ ಜಗತ್ನಾಗ ಎಲ್ಲರ್ಕಿನ್ನ ಸ್ಮೈಲ್, ನಿಮ್ದು ನಗು ಐತಲ್ಲ ಭಾಳ ಕ್ಯೂಟ್ ಐತಂತ. I like how you respect me. ಅವ್ರು ನೀವು ಏನು ರೆಸ್ಪೆಕ್ಟ್ ಮಾಡ್ತಿರಲ್ಲ ಆ ವೇ ಐತಲ್ಲ ನಿಮ್ಮ ವ್ಯಕ್ತಿಗೆ ಭಾಳ ಇಷ್ಟ. ಹಾಗಾಗಿ ನೀವಂದ್ರೆ ನಿಮ್ಮ ವ್ಯಕ್ತಿಗೆ ಭಾಳ ಇಷ್ಟ. You laugh at my jokes even when they are not funny. ಒಂದು ಏನೋ ಸುಮ್ಮನೆ ಹೇಳಿದ್ರು ನೀವು ನಗ್ತೀರಿ, ಅದೇನು ಜೋಕ್ ಇಲ್ಲ ಅಂದ್ರೂ, ಯಾರು ನಕ್ಕಿಲ್ಲ ಅಂದ್ರೆ ನೀವು ನಗ್ತೀರಿ. ಅದು ಒಂಥರ ರೆಸ್ಪೆಕ್ಟೆ. You are the light in my life. Okay, ಅವ್ರದ್ದು ಒಂದು ಜೀವನದ ಜ್ಯೋತಿಯಾಗಿರಿ ನೀವು ಅಂತ ಹೇಳಕ್ಕೆ ಇಷ್ಟಪಡ್ತಾರೆ. ಸೊ ಹಾಗಾಗಿ ನೀವಂದ್ರೆ ನೀವು ಅವ್ರಿಗೆ ಇಷ್ಟ.
The sparkle in your eyes makes my day. ನಿಮ್ಮ ಕಣ್ಣೊಳಗಿನ ಹೊಳಪು ಅವ್ರ ದಿನಾನ ಚಲೋ ಇಡೋಕೆ ಕಾರಣ. You love me like no other. ಬೇರೆ ಯಾರೋ ನಿಮ್ಮಷ್ಟು ಅವ್ರನ್ನ ಇಷ್ಟಪಡಲ್ಲ. ಅವ್ರು ಹೆಂಗಿದ್ರು ನೀವು ಅವ್ರನ್ನ ಇಷ್ಟಪಡ್ತೀರಿ. ಅದೊಂದು ಗುಣ ಅವರಿಗೆ ಭಾಳ ಇಷ್ಟ. We can chat forever. ಎಷ್ಟೊತ್ತು ಬೇಕಾದ್ರೆ ಅಷ್ಟೊತ್ತು ನೀವಿಬ್ಬರು ಮಾತಾಡ್ಬೋದಂತೆ. You have magic hand that can fix everything. ನಿಮ್ಮ ಹತ್ರ ಒಂದು ಮ್ಯಾಜಿಕ್ ಹ್ಯಾಂಡ್ ಐತಿ, ಏನು ಕಷ್ಟ ಬಂದ್ರೂ ಅದನ್ನು ಫಿಕ್ಸ್ ಮಾಡುವಂಥದ್ದು ಒಂದು ಜಾದು ಐತಿ ಕೈ ಒಳಗೆ ಅಂತ ಹೇಳ್ತಿದ್ದಾರೆ. You can listen to me talk forever. ಅವ್ರು ಏನೇ ಮಾತಾಡಿದ್ರು ಕೇಳೋಷ್ಟು ಪೇಷನ್ಸ್ ನಿಮ್ಮ ಹತ್ರ ಐತಿ. ಸೊ ಪೇಷನ್ಸ್ ಲೆವೆಲ್ ನಿಮ್ಮ ಹತ್ರ ಭಾಳ ಚೆನ್ನಾಗೈತಿ. ಹಾಗಾಗಿ ನೀವು ಯಾರು ಮಾತಾಡಿದ್ರೆ ನೀವು ಸುಮ್ಮನೆ ಇರ್ತೀರಿ, ನೀವು ಮಾತಾಡಿದ್ರೆ ಅವ್ರು ಸುಮ್ಮನೆ ಇರ್ತಾರೆ. ಸೊ ಅಂಡರ್ಸ್ಟ್ಯಾಂಡಿಂಗು ಚೆನ್ನಾಗೈತೆ ಅನಿಸುತ್ತೆ. ಸೊ ಹಾಗಾಗಿ ನೀವಂದ್ರೆ ಭಾಳ ಇಷ್ಟ. They love you because you can guess what I am going to say. ಅವ್ರು ಏನು ಹೇಳ್ತಾರೆ ನೆಕ್ಸ್ಟ್ ನೀವು ಗೆಸ್ ಮಾಡಿಬಿಡ್ತೀರಂತ. You think I am good looking no matter what. ಅವ್ರು ಎಷ್ಟೇ ಸಿ ನೋಡ್ರಿ, ಅವ್ರದ್ದು ರೆಸ್ಪೆಕ್ಟ್ ಮಾಡ್ತೀರಿ, ಆಮೇಲೆ ಅವ್ರಿಗೆ ಅವ್ರ ಜೋಕ್ಸಿ ನಗ್ತೀರಿ ಸುಮ್ಮ ಸುಮ್ಮನೆ. ಅವ್ರು ಹೆಂಗಾರ ಇರಲಿ ನಿಮಗೆ ಅವರೇ ಹ್ಯಾಂಡ್ಸಮ್ಮ, ಅವರೇ ನಿಮಗೆ ಬ್ಯೂಟಿಫುಲ್ ಆಗಿರೋಂಥ person. Okay, when I am with you I can be myself. ನಿಮ್ಮ ಜೊತೆಗಿದ್ದಾಗ ಅವ್ರು ಅವರಾಗಿರ್ಬೋದು, ಅಲ್ಲಿ ಏನು ಪ್ರಿಟೆಂಡ್ ಮಾಡೋ ಅಂಥ ಅವಶ್ಯಕತೆ ಇಲ್ಲ. This is very important. ಹಾಗಾಗಿ ಅವ್ರಿಗೆ ಭಾಳ ಇಷ್ಟ. You understand me. So ನೀವು ಅವ್ರನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊತೀರಿ, ಅರ್ಥ ಐತಿ. ಓಕೆ, ಮಾತಾಡ್ಬೋದು, ಯಾರ ಜೊತೆ ನಾವು ಮಾತಾಡ್ಬೋದಲ್ಲ, that is actually good. But ಮಾತಾಡ್ಕೊಂತಿರ್ಬೇಕು, ಜಗಳನಾರು ಮಾಡ್ರಿ ಹೆಂಗಾರ ಮಾಡ್ರಿ. You hold me like you never want to me go. ಅವರನ್ನು ನೀವು ಹೆಂಗೆ ಹಿಡ್ಕೊಂಬಿಟ್ಟಿರಿ ಅಂದ್ರೆ, ಹೆಂಗೆ ಹಿಡ್ಕೊಂಡಿರಿ ಅಂದ್ರೆ ಕೈ ಹಿಡ್ಕೊಂಡು ಹಿಂಗೆ ಹಿಡ್ಕೊಂಡು ಕುಂದ್ರದಲ್ಲ, ಮಾನಸಿಕವಾಗಿ, ಎಮೋಷ್ನಲಿ ಮತ್ತು ಮೆಂಟಲಿ ಅವ್ರ ಯೋಚನೆ ಒಳಗೂ ನೀವು ಅದಿರಿ, ಭಾವನೆ ಒಳಗೂ ನೀವು ಅದಿರಿ. ಅಂದ್ರೆ ನಿಮ್ಮೊಳಗೆ ಅವ್ರು ಅದಾರ. ಸೊ ಹಾಗಾಗಿ ಅವ್ರು ನಿಮ್ಮನ್ನು ಬಿಟ್ಟು ಹೋಗೋಕೆ ಇಷ್ಟಪಡಲ್ಲ. ಹಾಗಾಗಿ they love you. ನೋಡಿರಿ, ಇದ್ರಾಗ ನಿಮ್ಮ ವ್ಯಕ್ತಿ ಯಾವ್ದು ಗುಣ ನಿಮ್ಗೆ ಇಲ್ಲಿ ಕರೆಕ್ಟ್ ಅನ್ನಿಸ್ತು ಕಮೆಂಟ್ ಒಳಗೆ ತಿಳಿಸ್ರಿ. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ಓಶೋಜನ್ ಕಾರ್ಡ್ಸಿಂದ ನೋಡೋಣಂತ ನಿಮ್ಮ ವ್ಯಕ್ತಿಗೆ ನೀವಂದರೆ ಯಾಕೆ ಇಷ್ಟ, ನಿಮ್ಗೆ ಏನು ಮೆಸೇಜ್ ಕೊಡೋಕೆ ಅವರು ಇಷ್ಟಪಡ್ತಾರಂತಂದು. ಎಕ್ಸ್ಪೀರಿಯನ್ಸಿಂಗ್ ಭಾಳ ಸಮಾಧಾನ ಅದಿರ ಅನ್ನಿಸ್ತತಿ. ಏನೇ ಕಷ್ಟ ಬಂದ್ರೆ ಅವ್ರು ನೀವು ಬಿಟ್ಟು ಹೋಗಿಲ್ಲ ಅನಿಸ್ತತಿ. ಒಂದು ಟೈಮ್ ಬರಲಿ ಅಂತಂದು ನಿಮ್ಮನ್ನು ನೀವು ನೋವು ಮಾಡ್ಕೊತೀರಿ ಹೊರ್ತು, ಬಟ್ ಅವರಿಗೆ ನೋವು ಆಗಕ್ಕೆ ನೀವು ಬಿಡಲ್ಲ ಅಂತ ಅನ್ಸತಿ. ಹಾಂ, ಅದು ಅವರಿಗೆ ಅದಕ್ಕೆ ಹಾಗೆ ನಿಮ್ಮ ಭಾಳ ಇಷ್ಟ. ಏನೇ ನೆಗೆಟಿವಿಟಿ ಇದ್ರೂ ಅದನ್ನು ಒಂದು ಕೂಲ್ ವೇ ಒಳಗೆ ನೀವು ಅದನ್ನು ಸಾಲ್ವ್ ಮಾಡ್ತೀರಿ. ಅಂದ್ರೆ ಇನ್ನರ್ ಪೀಸ್ ಹುಡುಕ್ತೀರಿ ನೀವು. ಹೊರಗಿಂದ ಜಗಳ ಗಿಗಳ ಇಲ್ಲ, ಸಮಾಧಾನಲೇ ಇದ್ದ ಸುಮ್ಮನೆ ಇದ್ದದಕ್ಕೆ ಆನ್ಸರ್ ಹುಡುಕ್ಬೇಕು. ಓಕೆ, ಹಾಗಾಗಿ ನೀವಂದ್ರೆ ಭಾಳ ಇಷ್ಟ. ಅಂದ್ರೆ ನಿಮ್ಮೊಳಗಿರೋಂಥದ್ದು ಒಂದು ಸಮಾಧಾನದ ಭಾವನೆ ಐತಲ್ಲ, ನಿಮ್ಮೊಳಗಿರೋಂಥದ್ದು ಅದನ್ನು ಏನೇ ಬರಲಿ ಎತ್ತ ಬರಲಿ ಮೌನವಾಗಿ ಎದುರಿಸೋವಂಥದ್ದು, ಮೌನವಾಗಿ ಅದನ್ನು ಸಾಲ್ವ್ ಮಾಡುವಂಥದ್ದು ಒಂದು ಗುಣ ಐತಲ್ಲ, ಅವರಿಗೆ ಅದು ಭಾಳ ಇಷ್ಟ ಆಗ್ತೈತಿ. ಆಮೇಲೆ ಅವ್ರನ್ನ ಮುಂದೆ ಇಡ್ತೀರಿ ಅನಿಸ್ತೈತಿ ಎಲ್ಲದ್ರಾಗೂ. ಅವ್ರನ್ನೇ ಫಸ್ಟ್ ಮುಂದೆ, ಅವ್ರಿಗೆ ಪ್ರಯಾರಿಟಿ ಬರಬೇಕು. ಎಲ್ಲ ನೀವೇ ಕೆಲಸ ಮಾಡಿದ್ರು, ಅದಕ್ಕೆಲ್ಲ ನೀವೇ ಕಾರಣಕ್ಕೆ ಅವ್ರಿಗೊಂದು ಚಲೋ ಆಗಿತ್ತಂದ್ರೆ ನಿಮ್ಮ ವ್ಯಕ್ತಿಗೆ ಅದಕ್ಕೆ ಕಾರಣ ನೀವಾಗಿದ್ರೆ ಸಹ ನೀವು ನಿಮ್ಮನ್ನು ನೀವು ಹಿಂದೆ ಇಟ್ಕೊತೀರಿ, ಅವ್ರನ್ನ ಮುಂದೆ ಇಡ್ತೀರಿ ಅನಿಸ್ತೈತಿ. ಈ ಗುಣನೂ ನಿಮ್ಮ ವ್ಯಕ್ತಿಗೆ ಭಾಳ ಇಷ್ಟ ಆಗ್ತೈತಿ. ಓಕೆ, ನಿಮಗೆ ಅವರು ನಿಮ್ಗೆ ಇದು ಪ್ರೀತಿಯಿಂದ ಹೇಳ್ತಿದ್ದಾರೆ, ನಿಂದೆಲ್ಲ ಗುಣ ನನಗೆ ಇಷ್ಟ ಆಗ್ತೈತಿ ಅಂತ. ಅವ್ರ ಸಕ್ಸಸ್ ಹೇಳಿದೆ ಈಗ ಬಂತು ನೋಡ್ರಿ. ಅವ್ರ ಸಕ್ಸಸ್ಸಿಗೆ ಅವ್ರದ್ದು ಏನೇ ಒಂದು ಖುಷಿ ಇದ್ರೂ ನೀವು ಅದನ್ನು ಸೆಲೆಬ್ರೇಟ್ ಮಾಡ್ತೀರಿ. ನಿಮ್ದು ಖುಷಿ ಅನ್ನಂಗೆ ನೀವು ಸೆಲೆಬ್ರೇಟ್ ಮಾಡ್ತೀರಿ. ಹಾಂ, ನಾ ಅದನ್ನ ಹೇಳಿದೀಗ ಪ್ರಯಾರಿಟಿ ಅವ್ರಿಗೆ ಮುಂದೆ ಇಡ್ತೀರಿ, ನೀವು ಯಾವಾಗಲೂ ಹಿಂದೆ ಬ್ಯಾಕ್ ಆಫ್ the stage ಅಂತೇವಲ್ಲ ಹಂಗೆ. ಈಗ ಸಿನಿಮಾ ಮ್ಯಾಗ ಆ್ಯಕ್ಟರ್ ಆ್ಯಂಡ್ ಆ್ಯಕ್ಟ್ರೆಸಸ್ ಅಷ್ಟೇ ಕಾಣ್ತಾರೆ, ಬಟ್ ಹಿಂದೆ ಕೆಲಸ ಮಾಡ್ದಾರ ಅದಕ್ಕೆ ಎಷ್ಟು ಒಂದು ಲೈಟ್ ಬಾಯಿಂದ ಹಿಡಿದು, ಒಂದು ಕಸ ಗುಡ್ಸೋರಿಂದ ಹಿಡಿದು, ಮೇಕಪ್ ಆರ್ಟಿಸ್ಟಿಂದ ಹಿಡಿದು ಪ್ರತಿಯೊಂದು ಸಣ್ಣ ಸಣ್ಣ ಆದ್ರೆ ಅದು ಫಿಲ್ಮ್ ಹಿಟ್ಟಾಗಿರ್ತೈತಿ. ಹಂಗಿಲ್ಲೇ ಅವ್ರ ಜೀವನದಾಗಿನ ಏನು ಖುಷಿ ಇದ್ರು ನೀವು ಸೈಲೆಂಟಾಗಿ ಅದನ್ನು ನಿಮ್ಮದೇ ಖುಷಿ ಅನ್ನಂಗೆ ನೀವು ಸೆಲೆಬ್ರೇಟ್ ಮಾಡಿ. ನಿಮ್ಮ ಮನಸ್ಸಿಗೆ ಅಲ್ಲಿ ಭಾಳ ನೋವಾಗಿರ್ಬೋದು, ಹಿಂದಿಂದ ಭಾಳ ಜನ ಮಾತಾಡಿರ್ಬೋದು, ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಕೆಟ್ಟದಾಗಿ ಮಾತಾಡಿ, ಬಟ್ ಅದನ್ನೆಲ್ಲ ನೀವು ಸಮಾಧಾನದಾಗ ಭಾಳ ಎದುರಿಸೋ ಶಕ್ತಿ ಐತಿ. ಆಮೇಲೆ ನಿಮ್ಮ ಅವ್ರಿಗೆ ಅನಿಸುತ್ತೆ ನೀವು ಅವ್ರನ್ನ, ಯಾಕಂದ್ರೆ ಅಲ್ಲೂ ಬಂತು ಇಲ್ಲಿ ಬಂದೈತಿ ಕಾರ್ಡ, ಈ ವ್ಯಕ್ತಿನ ನಿಮಗೆಲ್ಲ ಒಂದು ಒಂದು ನಿಮ್ಮ ಪ್ರಪಂಚ, ಅಥವಾ ಅವ್ರದ್ದೊಂದು ಒಂದು ಖುಷಿ, ಅವ್ರ ಜೊತೆ ನೀವು ಮಾತಾಡೋದ ನಿಮಗೆ ಒಂಥರ ಪ್ರಪಂಚನ ಗೆದ್ದಂಗನ ಖುಷಿ ಅಂತ ನೀವು ಸೆಲೆಬ್ರೇಟ್ ಮಾಡ್ತೀರ ಅನಿಸುತ್ತೆ. ಸೊ ಅದೆಲ್ಲ ಗುಣಗಳು ನಿಮ್ಗೆ ನಿಮ್ಮ ವ್ಯಕ್ತಿಗೆ ಭಾಳ ಇಷ್ಟ. ನೀವಂದ್ರೆ ಯಾಕೆ ಇಷ್ಟ ಅಂದ್ರೆ ಇವೆಲ್ಲ ಕಾರಣಗಳು. ಕೆಲವೊಬ್ರಿಲ್ಲ ಭಾಳನೇ ಯೋಚನೆ ಮಾಡ್ತೀರ ಅನಿಸುತ್ತೆ, ಬಟ್ ಎಷ್ಟು ಯೋಚನೆ ಮಾಡ್ತೀರಿ ಅಷ್ಟು ಸಮಾಧಾನ ಅದಿರಿ. ಓವರ್ ಥಿಂಕ್ ಮಾಡ್ತೀರಿ ಎಲ್ಲ, ಅಂದರೆ ಸಣ್ಣ ಸಣ್ಣ ವಿಷಯಕ್ಕೂ ಅಥವಾ ಎಲ್ಲ ನಾನೇ ಮಾಡಬೇಕು, ಯಾಕಂದ್ರೆ ಏನೇ ಬರಲಿ ಎತ್ತ ಬರಲಿ ನಾನು ಅದನ್ನು ಎದುರಿಸ್ಬೇಕು, ಕಷ್ಟ ಎಲ್ಲ ಬಂದಿದ್ದೆಲ್ಲ ನನಗೆ, ಆ ವ್ಯಕ್ತಿಗೆ ಏನು ಬೇಡಪ್ಪ ನನಗೆ ಬರಲಿ, ನಾನು ಸಾಲ್ವ್ ಮಾಡ್ಬೇಕು, ಅದು ಏನಾರು ನಾನು ಒಂಥರ ಸೂಪರ್ ವುಮನ್ ಸೂಪರ್ ಮ್ಯಾನ್ ಇದ್ದಂಗೆ ಅಂತಂದು ಯೋಚನೆ ಮಾಡ್ತೀರಿ. ಬಟ್ ಅದ್ರಂಗನೇ ನಿಮ್ಮ ಹತ್ರ ಯೋಚನೆ ಮಾಡ್ತೀರಿ, ಬಟ್ ಅದನ್ನು ಹೊರಗೆ ಎಲ್ಲೂ ನೀವು ಜೋರು ಜೋರು ಮಾಡಿದೆ ಅದು ನನಗೆ ಇರಿಟೇಟ್ ಆಗಕತ್ತೈತಿ ಹಿಂಗೆ ಏನೂ ಹೇಳಂಗಿಲ್ಲ. ಬಟ್ ಸಮಾಧಾನ ನೋಡಿ, ಇಲ್ಲಿ ಟರ್ನಿಂಗ್ ಬಂತು, ಇಲ್ಲಿ ಪೇಷನ್ಸ್ ಬಂತಿಲ್ಲ.
ನಿಮ್ಮ ವ್ಯಕ್ತಿಗೆ ನೀವಿಲ್ಲ ಅಂದರೆ ಏನೋ ಜೀವನ ಇಲ್ಲ ಅನ್ನಿಸುತ್ತೆ. ಯಾಕಂದರೆ ನೀವು ಇಷ್ಟೆಲ್ಲ ಸಮಾಧಾನ ಇದ್ದೀರಿ, ಇಷ್ಟವರಿಗೆ ಸಪೋರ್ಟಿವ್ ಆಗಿದ್ದೀರಿ. ಸೊ ನೀವಿಲ್ಲ ಅಂದ್ರೆ ಜೀವನ ಖಾಲಿ ಹಾಳಿ. ಬೆನ್ನೆಲುಬು ಆಗಿ ನಿಂತೀರಿ ಅನ್ನಿಸುತ್ತೆ ನೀವಿಲ್ಲೇ. ಸೊ ಹಾಗಾಗಿ ನಿಮ್ಮ ವ್ಯಕ್ತಿಗೆ ಭಾಳ ನೀವಂದರೆ ಇಷ್ಟ. ಸೊ ಸಕ್ಸಸ್ ಅಂತ ನೀವು ಇಲ್ಲಿ ಮಾಡ್ಬೋದು, ಪೇಷನ್ಸ್ ಅಂತ ಮಾಡ್ಬೋದು. ನಿಮ್ಮ ಹತ್ರ ಪೇಷನ್ಸ್ ಇಲ್ಲ ಅಂದ್ರೆ ಕ್ಲೇಮ್ ಮಾಡ್ಕೊಳಕ್ಕೆ ಹೇಳಾಕತ್ತೀನಿ. ಸಕ್ಸಸ್ ಅಂತ ಮಾಡಿರಿ, ಒಂದು ಖುಷಿ ಇರ್ತದೆ ನಿಮ್ಮ ಜೀವನದಾಗ. ಅದು ಯಾವಾಗಲೂ ಆ ಖುಷಿ ಇರಲಿ. ಏನೇ ಕಷ್ಟ ಇರಲಿ, ಸುಖ ಇರಲಿ, ಜೊತೆಗಿರ್ರಿ, ಸಕ್ಸಸ್ ಅಂತ ಮಾಡಿಕೊಡ್ರಿ. ಸೊ ರೊಮ್ಯಾಂಟಿಕ್ ಒರಾಕಲ್ಸಿಂದ ನಿಮ್ಮ ವ್ಯಕ್ತಿ ನಿಮ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ನೋಡೋಣ. ಎಂಗೇಜ್ಮೆಂಟ್, ಯಾರ್ಯಾರ ಕಮಿಟ್ಮೆಂಟ್ ಕೊಟ್ಟಿಲ್ಲ ಅಂದ್ರೆ ಕಮಿಟ್ಮೆಂಟ್ ಕೊಡ್ಬೇಕಂತ ನಿಮ್ಮ ವ್ಯಕ್ತಿ ಹೇಳ್ತದಾರ, ಇಲ್ಲ ನಿಮ್ಗೆ ಪ್ಲ್ಯಾನ್ ಮಾಡ್ತಿದಾರ. Express your love, love express ಮಾಡೋಕ್ಕೂ ವಿಚಾರ ಮಾಡ್ತಿದಾರ ನಿಮ್ಮ ವ್ಯಕ್ತಿ. ವಾವ್, ಹೆಂಗೆ ನೋಡ್ರಿ, ಕ್ಲೇಮ್ ಮಾಡ್ಕೋಬೋದಿಲ್ಲ. ಎಂಗೇಜ್ಮೆಂಟ್ ಮಾಡಿರಿ, ಎಕ್ಸ್ಪ್ರೆಸ್ your love ಅಂತ ಮಾಡಿರಿ. ನೀವು ಹೇಳ್ಕೊಳ್ರಿ, ಅವರು ಹೇಳ್ಕೊಳ್ರಿ, ಅಂದ್ರೆ ಮುಂದೆ ಹೋಗೋ ಜೀವನದ. ಮಾತಾಡ್ತಾ ಇರ್ರಿ, ಕಮ್ಯುನಿಕೇಷನ್ ಚಲೋ ಐತೆ ನಿಮ್ದು, ಬಟ್ ಅದನ್ನ ಮುಂದೆ ತೊಗೊಂಡು ಹೋಗ್ರಿ. ರಿಲೇಷನ್ಶಿಪ್ ಒಳಗೆ ನಿಮ್ದು ಯಾರ ಬಿಟ್ಟು ಹೋಗಿದ್ರ ಮತ್ತೆ ಈಗ ಮಾತಾಡ್ತದಾರ್ರಿ ಹಂಗಂದ್ರೆ, ಸೊ ಇನ್ನೊಂದು ಚಾನ್ಸ್ ಕೊಡ್ಬೋದಂದ್ರೆ ಕೊಡ್ಬೋದು ಅಂತಲೂ ಯೋಚನೆ ಮಾಡ್ತದಾರ ನಿಮ್ಮ ವ್ಯಕ್ತಿ. ಓಕೆ, ಈ ರಿಲೇಷನ್ಶಿಪ್ಪಿಗೆ ಇನ್ನೊಂದು ಚಾನ್ಸ್ ಕೊಡ್ಬೋದಾ ನಾನು? Let your friends help you. Friends ಕಡೆಯಿಂದ ಹೆಲ್ಪ್ ತೊಗೋಬೇಕಂತನೇ ವಿಚಾರ ಮಾಡ್ತಿದಾರೆ ಕೆಲವೊಂದು ವಿಷಯಕ್ಕಾಗಿ. ಕೆಲವೊಂದು ವಿಷಯ ಅಂತ ಯಾಕೆ ಹೇಳ್ತಾನೆ ನಾನಂದ್ರೆ, ಒಬ್ಬೊಬ್ರದ್ದು ಒಂದೊಂದು ಪರಿಸ್ಥಿತಿ ಇರ್ತದಿಲ್ಲ ಎಲ್ಲರಿಗೂ. ನಿಮಗೆ ಅವರು ನಿಮಗೆ ಅವ್ರದ್ದು ಏನಾರು ಮೆಸೇಜ್ ಕಳ್ಸೋದ್ರೆ ಫ್ರೆಂಡ್ಸ್ ಹೆಲ್ಪಿಂದ ನಿಮಗೆ ಕಳಿಸ್ಬೋದು ಅವರು. ಅಥವಾ ನಿಮ್ಮ ಪೇರೆಂಟ್ಸ್ ಕಡೆ ಮಾತಾಡಿಸ್ಬೇಕು, ನಿಮ್ಗೆ ಯಾರೋ ಬೇಕಾದ್ರೆ ಮಾತಾಡಿಸ್ಬೇಕು ಅವ್ರು ಅಂತಂದ್ರೆ ಸೊ ಫ್ರೆಂಡ್ಸ್ ಹೆಲ್ಪ್ ತೊಗೋಬೋದು. ನಿಮ್ಮಿಬ್ಬರ ನಡುವೆ ಏನೋ ಕಿರಿಕಿರಿ ಇದ್ದು ಬಂದ್ರೆ ಅದನ್ನ ಸರಿ ಮಾಡ್ಬೇಕಂದ್ರೆ ಫ್ರೆಂಡ್ಸ್ ಹೆಲ್ಪ್ ತೊಗೋಬೋದು. ಸೊ ಈ ರೀತಿ ಅದು ನಿಮ್ಮ ನಿಮ್ಮ ಪರಿಸ್ಥಿತಿ ಏನದಾವಲ್ಲ ಅಲ್ಲಿ ಫ್ರೆಂಡ್ಸಿಂದ ಹೆಲ್ಪ್ ತೊಗೋಬೋದು ನಾನಂತ ಇಲ್ಲೇ ಅವರು ಯೋಚನೆ ಮಾಡ್ತಿದಾರೆ. ಅಂದ್ರೆ ಅರ್ಥ ನಿಮಗೀಗ ವ್ಯಾಲ್ಯೂ ಗೊತ್ತಾಗೈತೆ ನಿಮ್ದು ಅವ್ರಿಗೆ. ಅಕಸ್ಮಾತ್ ನೀವು ದೂರ ಇದ್ರಿ ಅಂದ್ರೆ, ಅಥವಾ ನೀವು ಯಾಕೆ ಇಷ್ಟ ಅದೇ ನಾವು ಚಲೋ ಅದೇನಾರು ಇಲ್ಲ ಆರಾಮದೇವ್ರಿ, ನಮ್ಮ ಏನೋ ನಮ್ಮ ರಿಲೇಷನ್ಶಿಪ್ ಏನಿಲ್ಲ ಅಂದ್ರೆ ರೀಸನ್ಸ್ ಅಂತ ತಿಳ್ಕೊಂಡ್ರಿ. ಸೊ ಇದು ಏನಲ್ಲ, ಯಾರು ದೂರ ಇದ್ರಂದ್ರೆ. ಸೊ ಎಲ್ಲ ನಾವು ಚೆನ್ನಾಗಿದ್ದಾರೆ ಅಂದ್ರೆ ಇದು ಕಂಟಿನ್ಯೂ ಆಕತ್ತೆ ಅಂತ ಅರ್ಥ. ಪ್ಲೇಫುಲ್ನೆಸ್, ಒಂದು ಖುಷಿಯಾಗಿ ಆರಾಮಾಗಿ ಒಂದು ಅಡ್ವೆಂಚರಸ್ ಆಗಿ ರೊಮ್ಯಾಂಟಿಕ್ ಆಗಿ ಒಂದು ಜೀವನ ಮಾಡ್ಬೋದಂತ ನಿಮ್ಮ ವ್ಯಕ್ತಿಗೆ ಅನ್ನಿಸ್ತಾ ಐತಿ. ನಿಮ್ಮ ಜೊತೆಗಿದ್ರೆ ಅದೆಲ್ಲ ಒಂದು ಒಂದು ಫುಲ್ಫಿಲ್ಮೆಂಟ್ ಆಫ್ ಒಂದು ವಿಶ್ ಅಂತಾರಲ್ಲ, ಒಂದು ಲೈಫ್ ಫ್ಯಾಮಿಲಿ ಕಂಪ್ಲೀಷನ್, ಆ ರೀತಿಯಾದಂಥ ಒಂದು ವಾವ್ ವೆಡ್ಡಿಂಗ್. ಇಲ್ಲಿ ಎಂಗೇಜ್ಮೆಂಟ್ ಬಂತ, ಇಲ್ಲೇ ವೆಡ್ಡಿಂಗ್ ಬಂತ. ಸೊ ಎಂಗೇಜ್ಮೆಂಟಿಂದ ಎಲ್ಲಿಗೆ ಬರ್ತೈತಿ ಇದು? ಎಂಗೇಜ್ಮೆಂಟ್ ಆತ, ಆಮೇಲೆ ಎಕ್ಸ್ಪ್ರೆಸ್ ಲವ್ ಆತ, ಆಮೇಲೆ ಮತ್ತೆ ರಿಲೇಷನ್ಶಿಪ್ಪಿಗೆ ಇನ್ನೊಂದು ಚಾನ್ಸ್ ಕೊಡೋದಾತ. ಎಂಗೇಜ್ಮೆಂಟ್ ಅಂದರೆ ಉಂಗುರ ಹಾಕೊಳೋದು ಎಂಗೇಜ್ಮೆಂಟ್ ಅಲ್ಲ. So I will be committed to this person, ನಾ ಈ ವ್ಯಕ್ತಿ ಜೊತೆಗೆ ನಾವು ಹೋಗ್ತಾನೆ ಅಂತ ಅವ್ರು ಫಸ್ಟ್ ಡಿಸೈಡ್ ಮಾಡ್ಕೊತಾರೆ. ಇದು ಇಲ್ಲಿ ಎಂಗೇಜ್ಮೆಂಟ್. ಆಮೇಲೆ ನಿಮ್ಗೆ ಹೇಳ್ತಾರೆ ಅವ್ರು. ಸೊ ಆಮೇಲೆ ಅವ್ರಿಗೆ ಅನ್ಸಿರ್ಬೋದು ಸ್ವಲ್ಪ ಒಂದೊಂದು ಸಲ ಈ ವ್ಯಕ್ತಿ ಜೊತೆಗೆ ಹೋಗ್ಬೋದಾ ನಾನು ಅಂದ್ರೆ, ನಿಮ್ಮ ಜೊತೆಗೆ ನಾನು ಲಾಂಗ್ ಜೀವನ ಪೂರ್ತಿ ರಿಲೇಷನ್ಶಿಪ್ ನಾನು ನಿಭಾಯಿಸ್ಬೋದು ಅಂದಾಗ ಎಸ್ ಇನ್ನೊಂದು ಚಾನ್ಸ್ ಕೊಟ್ಕೋಬೋದು ಅಂತ ಅನ್ನಿಸ್ಬೋದಿಲ್ಲ. ಸೊ ಅದಕ್ಕೆ ಫ್ರೆಂಡ್ಸ್ ಹೆಲ್ಪ್ ತೊಗೊತಾರೆ ಅವರು. ಸೊ ಆಮೇಲೆ ನೆಕ್ಸ್ಟ್ ಅಂತೀರಿ ನಿಮ್ಮ ಡೇಟಿಂಗ್ ಗೀಟಿಂಗ್ ಅಂತಿರಲ್ಲ, ಅದೇ ಪ್ಲೇಫುಲ್ನೆಸ್ ಅಂತಂದ್ರೆ. ಓಕೆ, ಅದೊಂದು ಸ್ವಲ್ಪ ಒಂದು ಫೇಸ್ ಕಳೀರಿ. ಆಮೇಲೆ ಅಂಡರ್ಸ್ಟ್ಯಾಂಡಿಂಗ್ ಬಂತಂದ್ರೆ ವೆಡ್ಡಿಂಗಿಗೆ ಹೋಗಿ ನಿಂದಿರ್ತೀರಿ. ಸೋ ಬ್ಯೂಟಿಫುಲ್ ಜರ್ನಿ ನೋಡಿರಿ ನಿಮ್ಮದು. ನಿನ್ನೆ ರೀಡಿಂಗ್ ಮಾಡಿದ್ದೆ, ಸ್ವಲ್ಪ ಹೆವಿ ಎನರ್ಜಿ ಬಂದೈತೆ ಆ್ಯಕ್ಚುಲಿ ನೋ ಕಾಂಟ್ಯಾಕ್ಟ್ ಒಳಗೆ. ಇವತ್ತು ಒಂದು ಸ್ವಲ್ಪ ಚಲೋ ಅಂದ್ರೆ ಖುಷಿ ಅಂತ ಒಂದು ರೀಡಿಂಗ್ ಇದೆ. So thank you for being with me. ಸಾಕು, ಇಲ್ಲಿಗೆ ರೀಡಿಂಗ್ ಮುಗಿಸ್ತಾನೆ. Awaken tarot with Nikita. ಇದು tarot card reading in Kannada. So daily ನಿಮಗೆ ಸಿಗ್ತಾ ಐತಿ, ಯೂನಿವರ್ಸ್ ಕಡೆಯಿಂದ ಮೆಸೇಜ್ ಸಿಗ್ತಾ ಐತಿ. ಒರೆಕಲ್ ಕಾರ್ಡ್ಸು, ಟ್ಯಾರೋ ಕಾರ್ಡ್ಸಿಂದ ನಿಮಗಿಲ್ಲಿ ನಿಮ್ಮ ರಿಲೇಷನ್ಶಿಪ್ಪಾಗಿ, ಲವ್ ರಿಲೇಷನ್ಶಿಪ್ಪಿಗಾಗಿ ನಿಮಗಿಲ್ಲೇ ಗೈಡೆನ್ಸ್ ಸಿಗ್ತಾ ಐತಿ. ಸೊ ಎಲ್ಲನೂ ತಿಳ್ಕೊಳ್ರಿ, ಮಾಡಿಕೊಂಡು ನಿಮ್ದು ಅಪ್ಗ್ರೇಡ್ ಮಾಡಿಕೊಂಡು ಸರಿ ಇರೋದು ನೋಡ್ಕೊಳ್ರಿ. ಓಕೆ, ಸೊ ಇಲ್ಲಿ ಏನಾರ ಕ್ಲಾರಿಟಿ ನಿಮಗೆ ಸಿಕ್ಕಿಲ್ಲ ಅಂದ್ರೆ ಪರ್ಸನಲ್ ರೀಡಿಂಗ್ ತೊಗೊಂಡು ಕ್ಲಾರಿಫಿಕೇಷನ್ ತೊಗೊಂಡು ಆಮೇಲೆ ಡಿಸಿಷನ್ ತೊಗೊಳ್ರಿ. ಇದಕ್ಕೆ ಡಿಸಿಷನ್ ತೊಗೊಬೇಡ್ರಿ. ಓಕೆ, ಇದೆ ಯಾಕಂದರೆ ಕಲೆಕ್ಟಿವ್ ಟ್ಯಾರೋ ಇರೋದ್ರಿಂದ ಪರ್ಸ್ನಲ್ ಆಗೋದಿಲ್ಲ ಅದು. ಸೊ ನಾಳೆ ಮತ್ತು ಆಮೇಲೆ ಪರ್ಸ್ನಲ್ ಹೆಂಗೆ ತೊಗೊಂಡು ನನ್ಗೆ ಗೊತ್ತು, ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ, ಡೀಟೇಲ್ಸ್ ಅಲ್ಲಿ ಸಿಗ್ತಾವೆ. ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮ ಭೇಟಿ ಹಾಕಂದ್ರೆ ಅಲ್ಲಿವರೆಗೂ take care of yourself and be happy always. Thank you.